ಅಂದ್ರೆ ನಾವು ಅಫ್ರೋಜ್ ಅಂತ ಹೇಳಿ, ಅಫ್ರೋಜ್ ಅಹಮದ್ ತಂದೆ ಮುನೀರ್ ಸಾಬ್ ಅಂತ ಹೇಳಿ, ಸುಮಾರು 42 ವರ್ಷ. ಇವನು ಈ ಹಿಂದೆ ವಡ್ನಾಳ್ ರಾಜಣ್ಣ ಬಡಾವಣೆ ಚನ್ನಗಿರಿ ಟೌನಲ್ಲೇ ವಾಸ ಮಾಡ್ತಾ ಇದ್ದ. ತದನಂತರ ಇವನು ಚಿಕ್ಕಮಗಳೂರು ಸಮತಳ ಅಲ್ಲಿ ಮದುವೆ ಆದ್ಮೇಲೆ ಅಲ್ಲಿಗೆ ಹೋಗಿರ್ತಾನೆ. ಬಟ್ ಎಗೈನ್ ಅವನು ಇವಾಗ ಅರಳಿಪುರ ಹರಳಿ ಸಾರಿ ಹರಳನಹಳ್ಳಿಯಲ್ಲಿ ವಾಸ ಮಾಡ್ತಾ ಇರ್ತಾನೆ. ಸೊ ನಮಗೆ ಇವನನ್ನ ಅರೆಸ್ಟ್ ಮಾಡ್ದಾದ್ಮೇಲೆ ಗೊತ್ತಾಗ್ತದೆ, ಇವನ್ ಮೇಲೆ ಇದುವರೆಗೂ 38 ಸ್ವತ್ತು ಕಳವು, ಅಂದ್ರೆ ಮನೆಯನ್ನ ಹೊಡೆದು ಕಳ್ತನ ಮಾಡಿರುವಂತಹ ಪ್ರಕರಣಗಳು ದಾಖಲಾಗಿದೆ. ಲಾಸ್ಟ್ ಇವನು 2021ಕ್ಕೆ ಅರೆಸ್ಟ್ ಆಗಿದ್ದಾನೆ. ಸೊ ಇವನು 2021ರಿಂದ ಅವಾಗಿಂದ ತಲೆಮರೆಸ್ಕೊಂಡಿದ್ದ. ಸೊ ಇವಾಗ ನಮ್ಮಲ್ಲೂ ಕೂಡ ಕೆಲವು ಪ್ರಕರಣಗಳು ದಾಖಲಾಗಿದ್ವು, HBT ಪ್ರಕರಣ. ಸೊ ಅದನ್ನ ತನಿಖೆ ಮಾಡಬೇಕಾದ್ರೆ ನಮ್ಗೆ ಗೊತ್ತಾಗ್ತದೆ ಇವನು ಕೂಡ ಇನ್ವಾಲ್ವ್ ಇದ್ದಾನೆ ಅಂತ. ಸೊ ನಾವು ಈ ದಿವಸ ಇವನನ್ನ ವಿಚಾರಣೆ ಮಾಡಲಾಗಿ ಈಗ ಅರೆಸ್ಟ್ ಮಾಡಿದಾಗ 13 ಪ್ರಕರಣಗಳಲ್ಲಿ ನಾವು ಒಟ್ಟು ಇವನು 880 ಗ್ರಾಮ್ ಅಷ್ಟು ಗೋಲ್ಡ್ ಅನ್ನ ಇದು ಮಾಡಿದಾನೆ. ಪ್ರೆಸೆಂಟ್ಲಿ ನಾವು ಆಲ್ರೆಡಿ 684 ಗ್ರಾಮ್, ಅಂದ್ರೆ ಸುಮಾರು 46 ಲಕ್ಷ ವ್ಯಾಲ್ಯೂ ಇರುವಷ್ಟನ್ನ ನಮ್ಮ ಟೀಮ್ ಅವರು ಈಗಾಗಲೇ ವಶಪಡಿಸ್ಕೊಂಡಿದ್ದಾರೆ. ಇದರಲ್ಲಿ ನಮಗೆ ಒಟ್ಟು 13 ಪ್ರಕರಣಗಳಲ್ಲಿ ನೋಡಿದಾಗ ಒಂದು ಚನ್ನಗಿರಿ ಪೊಲೀಸ್ ಠಾಣೆಯ 3 ಪ್ರಕರಣ, ಸಂತೆಬೆನ್ನೂರು ಪೊಲೀಸ್ ಠಾಣೆ 1 ಪ್ರಕರಣ, ತರೀಕೆರೆ ಠಾಣೆದು 3, ಲಕ್ಕವಳ್ಳಿದು 4 ಪ್ರಕರಣ, ಭದ್ರಾವತಿ ಪೇಪರ್ ಟೌನ್ ಪೊಲೀಸ್ ಠಾಣೆಯ 1 ಪ್ರಕರಣ, ಅಜ್ಜಂಪುರ ಪೊಲೀಸ್ ಠಾಣೆಯ 1 ಪ್ರಕರಣ, ಒಟ್ಟು 13 ಪ್ರಕರಣಗಳನ್ನ ಪತ್ತೆ ಮಾಡಿದ್ದಾರೆ. ಸೊ ಇವನು ಹೇಗೆ ಮಾಡ್ತಾ ಇದ್ದ ಅಂದ್ರೆ ಸಿಂಗಲ್ ಅಫೆಂಡರ್, ರಾತ್ರಿ ಹೊತ್ತು ಹೋಗೋದು, ನೋಡಿ ಅಲ್ಲಿ ಯಾವ್ದು ಮನೆಗಳು ಬಾಕ್ಲಾಕಿರ್ತಾರೆ, ಸಿಂಗಲ್ದು ಬೀಗ ಹಾಕಿದ್ದಾರೆ, ಅದನ್ನ ಹೋಗಿ ರಾಡಿಂದ ಹೊಡಿತಾ ಇದ್ದ, ಕತ್ಕೊಂಡು ಬರ್ತಾ ಇದ್ದ. ಬಂದ ಆದ್ಮೇಲೆ ಇವನ್ಗೆ ಇಲ್ಲೇ ನಮ್ಮ ಚನ್ನಗಿರಿಯಲ್ಲೇ ಒಬ್ರು ಭಾಗ್ಯ ಅಂತ ಪರಿಚಯ ಆಗ್ತಾರೆ. ಅವನ್ ಮೂಲಕ ಮತ್ತೆ ಅವನ್ದೊಬ್ಬ ಫ್ರೆಂಡ್ ಇರ್ತಾನೆ ಅಜ್ಜಿಹಳ್ಳಿಯವನು ಪ್ರವೀಣ ಅಂತ, ಅವನ್ ಮೂಲಕ ಆಲ್ಮೋಸ್ಟ್ ಚನ್ನಗಿರಿ ಆ ಕಡೆ ಈ ಕಡೆಗಳಲ್ಲಿ ಈ ತಂದಂತಹ ಆಭರಣಗಳನ್ನ ಕೊಟ್ಟು ಹಣವನ್ನ ಪಡ್ಕೊಂಡು ಬೇರೆ ಬೇರೆ ಕೆಲಸಗಳಲ್ಲಿ ಅವನು ಉಪಯೋಗಿಸ್ಕೊಳ್ತಾ ಇದ್ದಾಗಿ ತಿಳಿದು ಬಂದಿರ್ತದೆ. ಸೊ ಈ ಒಂದು ಪತ್ತೆ ಕಾರ್ಯದಲ್ಲಿ ನಮ್ಮ DYSP ಅವರಾದಂತಹ ಉಜ್ಜಿನಕೊಪ್ಪ ಮತ್ತೆ ಸಂತೆಬೆನ್ನೂರು ಪ್ರೆಸೆಂಟ್ಲಿ ಚನ್ನಗಿರಿ ಚಾರ್ಜ್ ಇದ್ದಾರೆ ಲಿಂಗನಗೌಡ, ಅದಲ್ಲದೆ ನಮ್ಮ DCRB team ಮತ್ತೆ ಚನ್ನಗಿರಿ ಪೊಲೀಸ್ ಠಾಣೆಯ ಪ್ರತಿಯೊಂದು ಸಿಬ್ಬಂದಿಯವರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಎಸ್ಪೆಷಲಿ DCRB team ಏನಿತ್ತು ಅವ್ರಿಗೆ ಒಂದು ವಿಶೇಷವಾಗಿ ಒಂದು ಮಾಹಿತಿ ಇತ್ತು. ಅವರು ಇದನ್ನೆಲ್ಲ ಕರ್ಕೊಂಡು ಬಂದು ಇನ್ಸ್ಪೆಕ್ಟರ್ DYSP ಅವರ ಸಹಾಯದಿಂದ ಇದನ್ನೆಲ್ಲವನ್ನು ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆಲ್ಲ ಒಳ್ಳೆ ಈಗಾಗಲೇ ರಿವಾರ್ಡ್ ಅನ್ನು ಕೂಡ ನಾವು ಸದ್ಯದಲ್ಲೇ ಕೊಡ್ತೇವೆ.